ಇನ್ನು ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಜಗದೀಶ್ ರಾವ್ ಮಣಿಕಾಳ ಅವರು ನಮ್ಮ ಜೊತೆಗಿದ್ದಾರೆ. ಒಟ್ಟು ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮಗಳು ಇವರ ಜವಾಬ್ದಾರಿಯಲ್ಲಿರುವಂಥದ್ದು ಮತ್ತು ಇವರ ನಿರ್ವಹಣೆಯಲ್ಲಿರುವಂಥದ್ದು. ಇವರ ಮೂಲಕವಾಗಿ ಉಪಸಮಿತಿಗಳ ಮೂಲಕ ಮೂಲಕವಾಗಿ ಎಲ್ಲ ವ್ಯವಸ್ಥೆಗಳು ಕೂಡ ಅಚ್ಚುಕಟ್ಟಿನಲ್ಲಿ ಆಗಬೇಕು ಎನ್ನುವಂಥದ್ದು ಸಮಿತಿಯ ಪದಾಧಿಕಾರಿಗಳ ಆಶಯ. ಅವರು ಏನು ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ಬ್ರಹ್ಮಕಲಶೋತ್ಸವಕ್ಕೆ ಇವತ್ತಿನಿಂದ ಆರಂಭ ಆಗ್ತಾ ಇದೆ.
ಹೌದು,
ಇವತ್ತಿನವರೆಗೆ ಎಲ್ಲವೂ ಕೂಡ ಯೋಜನೆ ಆಗಿತ್ತು, ಆದರೆ ಇವತ್ತು ಯೋಜನೆ ಯೋಚನೆಗಳೆಲ್ಲವೂ ಕೂಡ ಸಾಕಾರ ರೂಪದಲ್ಲಿ ಅದು ಅನುಷ್ಠಾನಕ್ಕೊಳಪಡುತ್ತದೆ.
ಸಾಕಾರ. ಹೌದು,
ಯಾವ ರೀತಿಯಲ್ಲಿ ನಡೀತದೆ ಅಂತ?
ಬ್ರಹ್ಮಕಲಶ ಮಾಡಬೇಕು ಅಂತೇಳಿ ಒಂದು ವರ್ಷದಿಂದ ಊರಿನವರ ಅಪೇಕ್ಷೆ. ಅದು ಎಲ್ರಿಗೂ ಜನಿಗೆ ಜನರಿಗೆ ಸ್ವಲ್ಪ ದೇವರು ನೆನಪು ಮಾಡಬೇಕಾಗ್ತದೆ. ಜನರು ಆರಾಮವಾಗಿದ್ದರೆ ದೇವರ ನೆನಪು ಬರುವುದಿಲ್ಲ ನಿಜವಾಗಿ, ಜನರು ಆರಾಮವಾಗಿದ್ದರೆ.
ಖಂಡಿತ.
ಆದರೆ ಸ್ವಲ್ಪ ಜ ದೇವರು ಸ್ವಲ್ಪ ನನಗೆ ಆಗಬೇಕು ಅಂತ ಕೇಳುವಾಗ ಜನರಿಗೆ ಸ್ವಲ್ಪ ಪ್ರೇರಣೆ ಕೊಡ್ತಾರೆ. ಆ ಪ್ರೇರಣೆ ಪ್ರಕಾರ ಒಂದು ಹತ್ತು ತಿಂಗಳ ಮೊದಲೊಮ್ಮೆ ಕಮಿಟಿಯೆಲ್ಲ ಸೇರಿದರು. ಸೇರಿ ದೇವರಿಗೊಂದು ಬ್ರಹ್ಮಕಲಶ ಮಾಡಬೇಕು ಅಂತೇಳಿ ಜನರ ಒತ್ತಾಸೆ ಆಯಿತು. ಸುರುವಿಗೆ ಒಂದು ನೂರು ಜನರ ಮೀಟಿಂಗ್ಗೆ ಬಂದರು, ಇನ್ನೂರು ಆಯಿತು. ಈಗ ಸತತವಾಗಿ ಇನ್ನೂರೈವತ್ತು ಮುನ್ನೂರು ಜನರು ಮೀಟಿಂಗ್ಗೆ ಬರ್ತಾ ಇದ್ದಾರೆ. ಅಂದರೆ ನಮ್ಮದು ಬಜೆಟ್ ಸ್ವಲ್ಪ ಭಾರಿ ಕಡಿಮೆ ಇತ್ತು. ಆದರೆ ಈಗ ನೋಡುವಾಗ ನಾವು ಇನ್ನೂ ಸಹ ಅದ್ಭುತ ಮಾಡ್ಬೋದು ಅಂತೇಳಿ ಮಾಡುವಂಥ ಜನರ ಸಹಕಾರ ಅಷ್ಟು ಸಿಗ್ತಾ ಉಂಟು. ಈಗ ಒಂದು ದಿವಸದ ಶ್ರಮದಾನಕ್ಕೆ ಮುನ್ನೂರು ಜನ, ಇನ್ನೂರೈವತ್ತರಿಂದ ಮುನ್ನೂರು ಜನ, ಇಲ್ಲಿ ಕೆಲಸ ಇಲ್ಲ ಅಂತ ಆಗಿದೆ. ಮತ್ತು ಒಂದೊಂದು ಸಮಿತಿಯವರು ಮಾಡ್ತಾ ಇದ್ದಾರೆ. ನಮಗೆಲ್ಲ ನಿಜವಾಗಿ ನಾನು ಈ ಗ್ರಾಮದವಲ್ಲ, ಈ ದೇವಸ್ಥಾನಕ್ಕೆ ನಮಗೆ ದೇವರು ಸಂಬಂಧಪಟ್ಟಂತ ಹೇಳಲಿಕ್ಕೆ ಆಗುದಿಲ್ಲ, ಈ ಗ್ರಾಮಕ್ಕೆ ಸಂಬಂಧಪಟ್ಟವಲ್ಲ.
ಆದರೂ ನಿಮಗೊಂದು ಸುಯೋಗ ಒದಗಿ ಬಂದಿದೆ.
ನನಗೆ ಒಂದು ಸೇವೆ ಮಾಡಿ ನನ್ನ ಮನೆಗೆ ಒಂದು ಎರಡು ಮೂರು ಸಲ ಬಂದರು. ಮತ್ತು ನನಗಂಡಿದ್ದು ದೇವರ ಸೇವೆ, ಬಾಕಿ ಯಾವುದಲ್ಲ, ದೇವರ ಸೇವೆ ಮಾಡಬೇಕು ಎಂಬ ಉದ್ದೇಶ ನನಗೆ ಬಂತು. ದೇವರ ಪ್ರೇರಣೆ ಕೊಟ್ಟರು, ಒಪ್ಪಿಕೊಂಡೆ. ನನಗೆ ಕೆಲವು ಕಡೆ ಬ್ರಹ್ಮಕಲಶ ಮಾಡಿ, ಆದರೆ ಅದರಲ್ಲಿ ಇನ್ವಾಲ್ವ್ ಆಗಿ ನಾನು ಕೆಲವು ಇದು ಒಂದು they uppinangady ದೇವಸ್ಥಾನದ ಹಾಲಿನ ವ್ಯವಸ್ಥೆ, ಕೋಶಾಧಿಕಾರಿಗೆ ಎರಡು ಮೂರು ದೇವಸ್ಥಾನಗಳ ವ್ಯವಸ್ಥೆ ಮಾಡಿ ನನಗೆ ಸ್ವಲ್ಪ ಅನುಭವ ಇತ್ತು.
ಅನುಭವ ಇದೆ. ಹ್ಮ್
ಆದರೆ ನನಗೆ ಕಂಡಿದ್ದು ಇನ್ನೊಬ್ಬರ ಅನುಭವ ತಗೊಂಡು, ಕೆಲವು ಜಯಂತ್ ಪೋರೋಳಿ ಮತ್ತು ಅವರು ತುಂಬ ಅನುಭವಸ್ಥರು, ಅವರನ್ನು ಸಹಕಾರ ತಗೊಂಡು ನಾನು ಒಪ್ಪಿಕೊಂಡೆ. ಒಪ್ಪಿಕೊಂಡ ನಂತರ ಸ್ವಲ್ಪ ದಿವಸದಲ್ಲಿ ಸ್ವಲ್ಪ ಸ್ವಲ್ಪ ನಿಧಾನ ಜನರ ಇದು ನಿಧಾನ ನಿಧಾನ ಆಗಿ ಈಗ ಸಾಧಾರಣ ಒಂದು ಎರಡು ತಿಂಗಳಿಂದ ಜನರ ಉತ್ಸಾಹ ಜಾಸ್ತಿ ಆಯಿತು. ಆ ಉತ್ಸಾಹಕ್ಕೆ ಜನರು ಕಾರಣ ಅಲ್ಲ, ಆ ದೇವರ ಪ್ರೇರಣೆ.
ಖಂಡಿತ.
ದೇವರ ಪ್ರೇರಣೆ ಕೊಟ್ಟರೆ ಏನೂ ಮಾಡಲಿಕ್ಕಾಗ್ತದೆ. ನಮ್ಮದು ಮೊದಲು ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷದ ಬಜೆಟ್ ಅಂತ ಇತ್ತು, ಅದ ನಂತರ ಅರವತ್ತು ಲಕ್ಷಕ್ಕೆ ಹೋಯಿತು. ನನಗೆ ಈಗ ಕಾಣ್ತದೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಬರ್ಬೋದು ಅಂತ ನಿರೀಕ್ಷೆ ಕಾಣ್ತದೆ. ನಮಗೆ ಆ ದುಡ್ಡಿನ ನಮಗೆ ಆಸೆ ಇಲ್ಲ, ಯಾವುದು ದೇವರಿಗೆ ಸಮರ್ಪಣೆ ಆಗಬೇಕು. ಮತ್ತು ಒಂದು ನನಗೆ ನಿನ್ನೆ ಅಲ್ಲಿ ದೇವಸ್ಥಾನದ ಹತ್ರ ಹೋಗುವಾಗ ನಾವು ಎಲ್ಲ ದೈವ ದೇವರುಗಳಿಗೆಲ್ಲ ಮಾಡಿದೆವು, ಆದರೆ ಗಣಪತಿಗೊಂದು ಮಾಡಲಿಲ್ಲ. ನನಗೊಂದು ಆ ದೇವರು ಆಗ ನಿಂತುಕೊಂಡು ಪ್ರೇರಣೆ ಕೊಟ್ಟರು. ಮುಂದಿನ ಮೂರು ತಿಂಗಳಲ್ಲಿ ಜಾತ್ರೆ ಬರ್ತದೆ, ಆ ಜಾತ್ರೆ ಮೊದಲು ನಾವೀಗ ಪ್ರಾರ್ಥನೆ ಮಾಡಿಕೊಂಡಿದ್ದು ಗಣಪತಿಗೆ ಕಿರೀಟ ಮಾಡಿ ಇಡ್ತೇವೆ ಅಂತ. ಆದರೆ ಜನರು ಸಹಕಾರ ಕೊಟ್ಟರೆ ಇಡೀ ಪ್ರಭಾವಳಿಯನ್ನೇ ಗಣಪತಿಗೆ ಮಾಡಿ ಮಾಡುವಂಥ ಜನರ ಈ ಅದ್ಭುತ ಶಕ್ತಿ ಉಂಟು ಜನರಿಗೆ, ಆದರೆ ದೇವರು ಪ್ರೇರಣೆ ಕೊಡಬೇಕು ಅದಕ್ಕೆ.
ಹೌದು ಹೌದು, ಪ್ರೇರಣೆ ಕೊಡಬೇಕು,
ಹಾಗೆ ಪ್ರೇರಣೆ ಕೊಟ್ಟರೆ ನಾವು ಏನು ಮಾಡ್ಬೋದು. ಜನರ ಹತ್ರ ದುಡ್ಡಿಲ್ಲ ಅಂತ ಹೇಳೋದು ಸುಳ್ಳು. ದೇವರು ಪ್ರೇರಣೆ ಕೊಡಬೇಕು, ನಮಗೆ ಆರೋಗ್ಯ ಕೊಡಬೇಕು. ನನ್ನ ಉದ್ದೇಶ, ನಾವು ದುಡ್ಡು ಯಾವುದಕ್ಕಾದರೂ ತಗೊಂಡು ಹೋಗೋದಿಲ್ಲ. ದೇವರಿಗೆ ಕೊಟ್ಟ ದುಡ್ಡು, ಸಮಾಜಕ್ಕೆ ಕೊಟ್ಟ ದುಡ್ಡು ನಮ್ಮನ್ನು ಕೊನೆಯವರೆಗೆ ಕಾಪಾಡ್ತದೆ.
ಕಾಪಾಡ್ತದೆ.
ಆದ್ದರಿಂದ ಯಾರು ನನ್ನ ಹತ್ರ ದುಡ್ಡಿಲ್ಲ, ಅದಕ್ಕೆ ಇಲ್ಲ, ಇದಕ್ಕೆ ಇಲ್ಲ, ನಮಗೆ ದೇವರ ಆರೋಗ್ಯ ಕೊಟ್ಟರೆ, ಉದಾಹರಣೆ ನನಗೆ ನನಗೆ ದೇವರು ಆರೋಗ್ಯ ಕೊಟ್ಟಿದ್ದಾರೆ. ಏನು ನಾನು ಶ್ರೀಮಂತ ಅಲ್ಲ, ನನ್ನಲ್ಲಿ ಎರಡು ಕೋ ಎಕರೆ ತೋಟ ಮಾತ್ರ ಇರ್ತದೆ. ಆದರೆ ಆ ದೇವ ಮನಸ್ಸು ಶ್ರೀಮಂತ ಆಗ್ತದೆ.
ಆದರೆ ಮನಸ್ಸು ಶ್ರೀಮಂತ ಐತೆ.
ನನ್ನ ಮಕ್ಕಳು, ನನಗೆ ಮೂರು ಹುಡುಗಿಯರು, ಆ ಅದ್ಭುತವಾಗಿ ಅವರು ಒಳ್ಳೆ ಉದ್ಯೋಗದಲ್ಲಿದ್ದಾರೆ. ಕೇಳಿದ ಕೂಡಲೇ ದೇವಸ್ಥಾನಕ್ಕೆ ಯಾವುದೇ ಕೊಡುವಂಥ ಮನಸ್ಸು ದೇವರ ಪ್ರೇರಣೆ ಅವರಿಗೆ ಕೊಟ್ಟಿದ್ದಾರೆ. ನನಗೆ ಯಾವುದು ಇದರಲ್ಲಿ ಇಲ್ಲ. ಹಾಗೆ ನನ್ನ ಮನಸ್ಸಿಗೆ ಕಾಣ್ತದೆ, ದೇವರಿಗೆ ನಾವು ಕೊಟ್ಟರೆ ನಾವು ಏನು ಕೊಂಡೋಗ್ಲಿಕ್ಕಿಲ್ಲ. ನಾವು ಈ ಒಳ್ಳೆಯದನ್ನು ಮಾಡಿದ್ದು ಮಾತ್ರ ಕೊಂಡೋಗುದು, ಅಥವಾ ಕೆಟ್ಟದ್ದು ಮಾಡಿದರೆ ಮಾತ್ರ ಕೊಂಡೋಗುದು. ಆದ್ದರಿಂದ ನಾನು ಇದ್ದಷ್ಟು ನನ್ನ ಮನಸ್ಸಿನಲ್ಲಿ ಇದ್ದಷ್ಟು ದಿವಸ ನಾನು ದೇವರ ಸೇವೆ ಮಾಡಬೇಕು, ಜನರ ಸೇವೆ ಮಾಡಬೇಕು. ಇಂಥವಾದ ಒಂದು ಅದ್ಭುತವಾದ ಸೇವೆಯನ್ನು ಮಾಡಿದರೆ ಇನ್ನೊಬ್ಬರು ಹೇಳ್ತಾರೆ ಜಗದೀಶರ ಕಾಲದಲ್ಲಿ ಇಂಥದ್ದು ವ್ಯವಸ್ಥೆ ಆಗಿದೆ ಅಂತೇಳಿ.
ಆಗಿದೆ ಅಂತ. ಹೌದು, ಇದೊಂದು ದಾಖಲೆ ಆಗಿರ್ತದೆ ಅಂತ.
ನಾನು ದಾಖಲೆ ಆಗ್ತದೆ ನನಗೆ ಅಂತೇಳಿ. ಹಿಂದಿನ ಬ್ರಹ್ಮಕಲಶದಲ್ಲಿ ನಾನು ಕೋಶಾಧಿಕಾರಿಯಾಗಿದ್ದೆ. ಆಗ ಸುಮಾರು ಕಡೆ ಹೋಗಿ ಊರಿಗೆ ಹೋಗಿ ಎಲ್ಲ ಭಾರಿ ವ್ಯವಸ್ಥೆ ಮಾಡಿದ್ದೆ. ಅದನ್ನು ನೆನೆಸಿಕೊಂಡು ಈಗ ಇವರು ನನ್ನನ್ನು ಅಧ್ಯಕ್ಷ ಮಾಡಬೇಕೆಂದು ಸರ್ವಾನುಮತ ನಿರ್ಣಯ ಮಾಡಿ ನಾನು ನನ್ನ ಮೇಲೆ ಹೇರ್ತಾರೆ ಎಂಬ ಒಂದು ಹೆದರಿಕೆಯಿಂದ ಮನೆಯಲ್ಲೇ ಉಳಿದಿದ್ದೆ. ಆದರೆ ನನ್ನ ಮನೆಗೆ ಒಂದು ಏಳೆಂಟು ಜನ ಬಂದು ನನ್ನ ಒತ್ತಾಯ ಮಾಡುವಾಗ ದೇವ ದೇವರ ಸೇವೆ ನಮಗೆ ಆರೋಗ್ಯ ಕೊಡ್ತಾರೆ, ಕೊಟ್ಟಿದ್ದಾರೆ, ಸಂಪತ್ತು ಕೊಟ್ಟದ್ದನ್ನು ದೇವರಿಗೆ ಕೊಡುವ, ಕಿಂಚಿತ್ತಾದರೂ ಕೊಡು.
ಬಹುಶಃ ತಮಗೆ ಆರಂಭದಲ್ಲಿ ಹೆದರಿಕೆ ಇತ್ತು ಸಮಿತಿಯ ಅಧ್ಯಕ್ಷರಾಗಬೇಕು, ಈಗ ಹೇಗೆ ಅನಿಸ್ತದೆ ಆ ಹೆದರಿಕೆ?
ಹೆದರಿಕೆ ಇತ್ತು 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 ಇತ್ತು. ಈಗ ನನಗೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಈಗ ನಾನು ನಿಜವಾಗಿ ನಂದು ಐದು ಕಿಲೋಮೀಟ್ರ್ ದೂರ, ಆದರೆ ನಾನು ಬರ ನನಗೆ ಜ ಅಧ್ಯಕ್ಷರು ಬರಲಿಲ್ಲ ಎಂಬ ಯಾವುದೇ ಇದಿಲ್ಲ. ಯಾಕೆಂದರೆ ಅಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ ಕಮಿಟಿಯವರು, ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಸಪೋರ್ಟ್ ಮಾಡ್ತಾರೆ. ಓಕೆ,
ಈ ಆಡಳಿತ ಕಮಿಟಿಯವರು, ನನ್ನ ಒಟ್ಟಿಗೆ ಸೇರಿದವರು ಎಲ್ಲ ಇದು ಮಾಡ್ತಾರೆ. ನನಗೆ ನನ್ನ ಬಗ್ಗೆ ಯಾರೂ ಹೇಳುವುದಿಲ್ಲ. ಯಾಕೆಂದರೆ ನಾವು ಸರಿ ಇದ್ದರೆ ಯಾರೂ ಹೇಳುವುದಿಲ್ಲ.
ಖಂಡಿತ ಸರಿ.
ನಾವು ಸರಿಬೇಕು, ನಮ್ಮ ಇಲ್ಲಿ ಮನಸ್ಸು ಸರಿಬೇಕು.
ಹೌದು
ಆದ್ದರಿಂದ ನಾವು ಮುಂದೆ ಈ ಬ್ರಹ್ಮ ಕಲಶೋತ್ಸವ ನನ್ನ ಒಂದು ಅನಿಸಿಕೆ ಭಾರಿ ಚಂದದಲ್ಲಿ ಮಾಡಬೇಕು ಮಾಡಬೇಕು ನಾವು ಅನಿಸುವುದಷ್ಟೇ. ಆ ದೇವರು ಪ್ರೇರಣೆ ಕೊಡಬೇಕು ನಮಗೆ.
ಹೌದು, ಎಲ್ಲವೂ ಅವರು ಕೊಡಬೇಕು.
ಎಲ್ಲ ಅವರ ಕೈಯಲ್ಲಿಂಟು. ಈ ಇದಕ್ಕೆ ಸೇರಿದಂಥ ದೈವ ದೇವರು ಅವರದ್ದು ಒಬ್ಬರು ಆಗಲ್ಲ, ಇದಕ್ಕೆ ದೈವ ದೈವಗಳು ಸೇರ್ತವೆ, ನಾಗರು ಇದ್ದಾರೆ, ಎಲ್ಲರೂ ಸೇರಿದರೆ ಅದರ ಅಡಿಯಲ್ಲಿ ಜನರ ಮನಸ್ಸು.
ಪರಿವಾರ ಸರಿ.
ಉದಾಹರಣೆ ಇಲ್ಲಿ ಕೆಲವೆಲ್ಲ ಆಕಸ್ಮಿಕವಾಗಿ ನಡೆದದ್ದುಂಟು. ಒಬ್ಬರು ಒಂದು ಸಾವಿರ ಕೊಡ್ತಂದರೆ ಮರು ದಿವಸ ಬೆಳಿಗ್ಗೆ ಆಗುವಾಗ ಅವರಿಗೆ ದೇವರ ಪ್ರೇರಣೆ ಮಾಡಿ ಇಪ್ಪತ್ತೈದು ಸಾವಿರ ಕೊಟ್ಟದ್ದುಂಟು. ಅಂಥ ಪ್ರಭಾವ ದೇವರಿಗೆ. ನಾವು ದೇವರನ್ನು ಎಷ್ಟು ಪೂಜನೆ ಮಾಡ್ತೇವೋ ಅಷ್ಟು ದೇವರ ಪ್ರಭಾವ ಜಾಸ್ತಿ ಆಗ್ತದೆ. ಅವರು ಅದ ಪ್ರಭಾವವನ್ನು ತೋರಿಸ್ತಾರೆ. ನಾವು ದೇವರಿಲ್ಲ ಅಂತ ದೂರ ಇಟ್ಟ ಕೂಡಲೇ ಅವರಿಗೆ ನಮ್ಮ ಪ್ರಭಾ ಶಕ್ತಿಯನ್ನು, ಅವರ ಶಕ್ತಿ ಕಡಿಮೆ ಆಗ್ತದೆ. ಅದೇ ನಾವು ಎಷ್ಟು ದೇವರು ನಂಬಿದ ಅವರ ಪ್ರಭಾವ ಅಷ್ಟು ಜಾಸ್ತಿ ಆಗ್ತದೆ. ಈಗ ಉದಾಹರಣೆ ನನ್ನನ್ನು ಹೊಗಳಿದರೆ ನನಗೆ ಪ್ರಭಾವ ನನ್ನ ಅನಿಸಿಕೆ ಜಾಸ್ತಿ ಆಗ್ತದೆ. ನಾನು ಒಂದು ಎರಡು ಸಾವಿರ ಕೊಡುವ, ಐದು ಸಾವಿರ ಕೊಡುವ ಅಂತ ಕಾಣ್ತದೆ. ಹಾಗೆ ದೇವರಿಗೂ ಹಾಗೆ, ಹಮಿಷ ಅಂತಲ್ಲ, ಅದು ನಾನು ಉದಾಹರಣೆ ಕೊಟ್ಟರೆ ದೇವರ ಅಮಿಷ ಅಲ್ಲ, ಎಷ್ಟು ಪ್ರಸನ್ನಕರಿಸಿದೆಯೋ ಅಷ್ಟು ಒಳ್ಳೆಯದರಲ್ಲಿ ನಮಗೆ ಕೊಡ್ತಾರೆ.
ಹೌದು, ದೇವರನ್ನು ಎಷ್ಟು ಪ್ರಸನ್ನೀಕರಿಸಲಿಕ್ಕೆ ಆಗ್ತದೆ ಅಷ್ಟು. ಹೌದು, ಒಳ್ಳೆಯದು.
ಈ ಊರಿನವರು ನಿಜವಾಗಿ ಮೊದಲು ಬ್ರಹ್ಮಕಲಶ ಆಗುವ ಏನಿರಲಿಲ್ಲ, ಈಗ ಭಾರಿ ಅನುಕೂಲಸ್ಥರು. ಆದರೆ ಅವರು ಸ್ವಲ್ಪ ಮೂಮೆಂಟ್ ಕಡಿಮೆ ಇತ್ತು. ಆದರೆ ಇವತ್ತು ಮೊನ್ನೆಯಿಂದ ನೋಡುವಾಗ ಉಂಟಲ್ಲ, ಇಲ್ಲಿ ಭಾರಿ ಅದ್ಭುತ ಅದ್ಭುತ ಅಂತ ಹೇಳಿದರೆ ಇಲ್ಲಿ ನಮಗೆ ಇಲ್ಲಿ ಗೊತ್ತಾಗಲ್ಲ, ಹೊರಗಿನವರು ಹೇಳಬೇಕು ಎಂಥ ಮಾರ್ರೆ ನಿಮ್ಮ ದೇವಸ್ಥಾನದ ಅಲಂಕಾರಗಳು, ಏನು ಸೇವೆಗಳು.
ಅಲಂಕಾರಗಳೆಲ್ಲ ಖಂಡಿತ.
ನಮಗೆ ಅದು ಕೇಳುವಾಗ ಉಂಟಲ್ಲ, ನಮ್ಮ ಈ ಹೃದಯ ನಮ್ಮಲ್ಲಿ ದೇವರು ಕಂಡಷ್ಟು ಖುಷಿ ಆಗ್ತದೆ ನಮಗೆ. ನಮ್ಮ ಉದ್ದೇಶ ಅಷ್ಟೇ, ಜನರು ಬರಬೇಕು, ಮನಸ್ಸು ಸಂತೋಷ ಪಡಬೇಕು, ಊಟ ಮಾಡಬೇಕು, ಊಟ ಭಾರಿ ತೃಪ್ತಿ ಮಾಡಿಕೊಂಡು ಹೋಗಬೇಕು. ಹೋಗುವಾಗ ಯಾರಿಗೂ ಅಲ್ಲಿ ಹೋಗಿ ನಮಗೇನೂ ಆಗಲಿಲ್ಲ, ಅದೇನು ಊಟದ ವ್ಯವಸ್ಥೆ ಏನು ಸರಿ ಇಲ್ಲ ಅಂತ ಆಗಬಾರ್ದು.
ಹೌದು, ಹಾಗಾದ್ರೆ
ಅದಕ್ಕೂ ಕಾರಣ ಯಾಕಂತಂದರೆ ಈ ದೇವರೇ ಪ್ರೇರಣೆ ಕೊಡಬೇಕು. ಅಡಿಗೆ ಉಪ್ಪು ಜಾಸ್ತಿ ಆಗಲಿ ಕಡಿಮೆ ಆಗಲಿ ಅದನ್ನು ಸರಿಪಡಿಸುವಂಥ ಶಕ್ತಿ ಆ ದೇವರಿಗಿದೆ.
ಹ್ಮ್ ಹ್ಮ್ ದೇವರು
ಅಥವಾ ಅವನಿಗೆ ಒಂದು ಬುದ್ಧಿ ತೋರಿಸ್ತಾರೆ, ನೀನು ಇಷ್ಟೇ ಹಾಕು ಅಂತ. ನಮ್ಮಲ್ಲಿ ಏನಿಲ್ಲ. ಅಥವಾ ತಪ್ಪಿ ಅವನಿಗೆ ಮರ್ತೋಗಿ ಎರಡು ಸಲ ಹಾಕಿದರೆ ಅದೆಲ್ಲ ವೇಸ್ಟ್ ಆಗ್ತದೆ. ಆದರೆ ದೇವರು ನಿಜವಾಗಿ ನಾವು ದೇವರು ನಂಬಿದರೆ ನಮಗೆ ಖಂಡಿತ ದೇವರು ಒಳ್ಳೇದು ಮಾಡ್ತಾನೆ.
ಹ್ಮ್ ಕೊಡ್ತಾರೆ ಅನ್ನೋದು. ಓಕೆ,
ನಂಬಿದಲ್ಲಿ ಕೈ ಬಿಡುವುದಿಲ್ಲ ಅಂತ ಎಲ್ಲಿಯೂ ಎಲ್ಲ ಗಾದೆ ಉಂಟು, ನಂಬಿದವನಿಗೆ ಇಂಬು ಕೊಡ್ತಾನಂತ. ಆದ್ದರಿಂದ ನಾನು ನನಗೆ ಸಾಧ್ಯ ಎಷ್ಟು ಸಾಧ್ಯ ಉಂಟು, ನನಗೆ ಎರಡು ಎಕರೆ ತೋಟ ಮಾತ್ರ ಇರ್ತದೆ, ಆದರೆ ನನ್ನ ಸರ್ವಸ್ವವನ್ನು ಎಲ್ಲದಕ್ಕೂ ನಾನು ದೇವರಿಗೆ ಅಂತಲ್ಲ, ಸಾಮಾಜಿಕವಾಗಿ ಎಲ್ರಿಗೂ ಕೊಡ್ತಾ ಇರ್ತೇನೆ. ಅಂದರೆ ಬಡಬಗ್ಗರಿಗೂ ಕೊಡ್ತಾ ಇದ್ದೇನೆ. ನನಗೆ ಅದೊಂದು ಮತ್ತು ನನ್ನ ಮಕ್ಕಳು ಹಾಗೆ ಅಷ್ಟು ಕೊಡ್ತಾ ಇದ್ದಾರೆ. ಆದ್ದರಿಂದ ದೇವಸ್ಥಾನ ಭಾರಿ ಒಳ್ಳೆಯದರಲ್ಲಿ ನಡೀಲಿ. ಯಾಕೆಂದರೆ ಇಲ್ಲಿ ಪೂಜೆಗೂ ಕಷ್ಟ ಆಗ್ತಾ ಉಂಟು, ಜನರು ಇನ್ವಾಲ್ವ್ ಆಗೋದು ಕಡಿಮೆ, ಪೂಜೆ ಅರ್ಚಕರು ಸಿಕ್ಕೋದು ಕಡಿಮೆ, ಕಡಿಮೆ. ಆದ್ದರಿಂದ ಒಳ್ಳೆ ಜನರು ಜನರು ಮನಸ್ಸು ಮಾಡಿದರೆ ಐನೂರು ಮನೆ ಉಂಟು, ಜನರು ಮನಸ್ಸು ಮಾಡಿದರೆ ಇದು ಇಂಥದ್ದು ಎಷ್ಟೋ ದೇವಸ್ಥಾನ ಮಾಡ್ಬೋದು.
ಖಂಡಿತ.
ಆದರೆ ಇದ್ದದನ್ನು ಒಳ್ಳೆಯದರಲ್ಲಿ ಮಾಡುವ. ಬ್ರಹ್ಮಕಲಶ ಅದ್ದೂರಿ ಅಲ್ಲ, ಮುಂದೆ ಆ ಪೂಜಾ ವಿಧಿವಿಧಾನಗಳು ಸರಿಯಾಗಿ ನಡೆದರೆ ಮಾತ್ರ ನಾವು ಈ ಬ್ರಹ್ಮಕಲಶ ಮಾಡಿದ್ದಕ್ಕೆ ಸಾರ್ಥಕ.
ಸಾರ್ಥಕತೆ. ಹೌದು,
ಇಲ್ಲದಿದ್ದರೆ ನಾವು ಅದ್ದೂರಿ ಮಾಡಿಕೊಂಡು ದೇವ ಹಾಂ ಅಲ್ಲಿಗೆ ನಿಲ್ಲಿಸಿದರೆ ನಮಗೆ ಅದರಷ್ಟು ದೋಷ ಮತ್ತು ಯಾವುದಿಲ್ಲ.
ಒಮ್ಮೆಗೆ ನಿಲ್ಲಿಸಿದರೆ ಅದು ಏನು ಪ್ರಯೋಜನ ಇಲ್ಲ.
ಆದ್ದರಿಂದ ನಾನು ಹೇಳುವುದು ಎಲ್ಲ ಏನೂ ಕಷ್ಟ ಇಲ್ಲ. ಒಬ್ಬ ವರ್ಷದಲ್ಲಿ ಒಂದು ಎರಡೆರಡು ಮೂರು ಮೂರು ಸಾವಿರ ಕೊಟ್ಟರೆ ದೇವರ ಪೂಜೆ ಆರಾಮದಲ್ಲಿ ಆಗ್ತದೆ. ಅದನ್ನು ದಯ ಎಲ್ಲರ ಹತ್ರ ಹೇಳುದು ನಾವು. ಅದರಲ್ಲಿ ಮತ್ತೆ ಹೇಳುದು, ಇದು ಈ ಸೀಮೆಯ ದೇವ ಈ ಪರಿಧಿಗೆ ಸೇರಿದ್ದು ಇನ್ನೊಂದು ಬ ನಮ್ಮ ಹಿಂದೂ ಸಮಾಜದಲ್ಲಿ ಎಲ್ಲ ದೇವರು ಬ್ರಹ್ಮ ವಿಷ್ಣು ಮಹೇಶ್ವರ ಶಿವ ಕೃಷ್ಣ ಎಲ್ಲ ಎಲ್ಲ ದೇವರು ಒಂದೇ, ಎಲ್ಲಿದ್ದ ದೇವರು ಒಂದೇ.
ಹೌದು, ಎಲ್ಲ ದೇವಸ್ಥಾನಗಳು ಒಂದು. ಎಲ್ಲ ಒಂದು.
ನಮಗೆ ಕಟೀಲು ದುರ್ಗಾ ಪರಮೇಶ್ವರಿ ಒಂದೇ, ಇಲ್ಲಿ ಸುಬ್ರಹ್ಮಣ್ಯನೂ ಒಂದೇ, ಸುಬ್ರಹ್ಮಣ್ಯದ ಆ ಸುಬ್ರಹ್ಮಣ್ಯನೂ ಒಂದೇ, ನಮ್ಮ ಊರ ದೇವಸ್ಥಾನ.
ಹೌದು ಹೌದು,
ಆದ್ದರಿಂದ ನನಗೆ ಒಬ್ಬರು ಮೊನ್ನೆ ಹೇಳಿದರು, ನನ್ನ ಗ್ರಾಮ ದೇವಸ್ಥಾನ ಬೇರೆ ಉಂಟು ಅಂತ. ಅವರ ಮನಸ್ಸಿನಲ್ಲಿ ಇರ್ಬೋದು, ಆದರೆ ದೇವರು ಅದಕ್ಕೆ ದೇವರಿಗೆ ಒಂದು ಗಡಿ ಇಲ್ಲ.
ಎಲ್ಲ ಕಡೆ ಒಂದು. ಹೌದು, ಅವರಿಗೆ ವ್ಯಾಪ್ತಿ ಪರಿಮಿತಿ ಅಂತ ಇಲ್ಲ.
ಹಾಂ ವ್ಯಾಪ್ತಿ ದೇವರಿಗೆ ವ್ಯಾಪ್ತಿ ಅಂತಿಲ್ಲ. ನಮ್ಮನ್ನು ಈ ಸುಬ್ರಹ್ಮಣ್ಯ ಸ್ವಾಮಿ ಬೆಂಗಳೂರಿಗೆ ಹೋದರೂ ಉಳಿಸುವಂಥ ತಾಕ ಏನಾದರೂ ಆದರೆ ಉಳಿಸುವಂಥ ತಾಕತ್ತುಂಟು.
ಖಂಡಿತ.
ಆದ್ದರಿಂದ ಈ ಬ್ರಹ್ಮಕಲಶೋತ್ಸವ ಸಮಿತಿ ಕಾರ್ಯಕ್ರಮ ಚಂದದಲ್ಲಿ ನಡೀಲಿ. ನಾವು ಏನಿಲ್ಲ, ನಮಗೆ ದೇವರು ಪ್ರೇರಣೆ ಕೊಟ್ಟರೆ ಮಾತ್ರ ನಾವು ನಂಬುದು ಅದನ್ನೇ.
ಸರಿ,
ದೇವರು ಪ್ರೇರಣೆ ಕೊಡಲಿ, ಈ ಅದ್ಭುತ ಈ ಬ್ರಹ್ಮಕಲಶ ಅದ್ಭುತವಾಗಿ ಆಗಲಿ.
ಹಾಂ,
ಮುಂದೆ ಸಹ ಇದು ನನಗೆ ಈಗ ಮೊನ್ನೆ ಅಂತ ಹೇಳ್ತಾ ಇದ್ದಾರೆ ಕೆಲವು, ಭಾರಿ ಚೆಂದ ಆಗಿದೆ ಮಾರ್ರೆ, ಇದು ಇಡೀ ನಮ್ಮ ಜಿಲ್ಲೆ ರಾಜ್ಯದಲ್ಲಿ ಪ್ರಚಾರ ಆಗಲಿ. ಏಕೆಂದರೆ ನಮ್ಮ ಆಡಂಬರದಲ್ಲಿ ಅಲ್ಲ, ಆ ವೈದಿಕ ವಿಧಾನ, ಬಂದವರಿಗೆ ಊಟದ ಉಪಚಾರ ಅಷ್ಟು ಸರಿಯಾಗಲಿ ಆಗಲಿ. ಆ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಅವರ ಪರಿವಾರ ದೈವ ದೇವರುಗಳು ಎಲ್ರಿಗೂ ಆ ಒಂದು ಒಳ್ಳೆಯ ಬುದ್ಧಿಯನ್ನು ಕೊಡಲಿ ಅಂತ ಕೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.